ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ಕದಿರನತ್ತ ಗಡಿಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಬಡ ಮಕ್ಕಳು ನಲವತ್ತೇಳು ಜನ ಮಕ್ಕಳಿದ್ದಾರೆ. ಒಂದರಿಂದ ಏಳನೇ ತರಗತಿಯವರೆಗೂ ಇಲ್ಲಿ ಒಂದು ವಿದ್ಯಾಭ್ಯಾಸ ಮಾಡುವಂಥ ಬಡ ಮಕ್ಕಳು ಇಲ್ಲಿ ಶಾಲೆಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಮತ್ತು ಶಿಕ್ಷಕರ ಮತ್ತು ಶಿಕ್ಷಣ ಇಲಾಖೆಯ ಬೇಜವಾಬ್ದಾರಿಯಿಂದ ಈ ಒಂದು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಹಂತಕ್ಕೆ ಬಂದಿದ್ದಾರೆ. ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಾದಂಥ ಶಿಕ್ಷಕರು ಇವತ್ತು ರಾಜಕೀಯ, ಬಡ್ಡಿ ವ್ಯವಹಾರ ಮತ್ತಿತರ ಒಂದು ಸಮಸ್ಯೆಗಳಲ್ಲಿ ಸಂಘಟನೆ ಅಂತೇಳಿ ಓಡಾಡ್ಕೊಂಡಿದ್ದಾರೆ ಹೊರತುನು ಈ ಒಂದು ಗಡಿಭಾಗದಲ್ಲಿ ನಲವತ್ತೇಳು ಜನ ಅಂದ್ರೆ ಅದು ನಿಜವಾಗ್ಲೂ ನಾವೇ ನಂಬಲಾರಂತ ವಿಚಾರ. ಯಾಕಂದ್ರೆ ಈ ಗಡಿಭಾಗದಲ್ಲಿ ಕೂಲಿ ನಾಲಿ ಮಾಡುವಂತ ಮಕ್ಕಳು ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದುವ ಮುಖಾಂತರ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೆ ಮಾಡಬೇಕು ಅಂತೇಳಿ ಅವರು ಹತಾತುಟ್ಟಿದ್ದಾರೆ. ಮತ್ತು ಖಾಸಗಿ ಶಾಲೆಗಳಿಗೆ ಅವರು ಸೇರಿಸಿ ದುಬಾರಿ ಡೊನೇಷನ್ ಕಟ್ಟಕ್ಕಾಗದ ಪರಿಸ್ಥಿತಿಯಲ್ಲಿರುವ ಈ ಮಕ್ಕಳ ಒಂದು ಗೋಳು ಕೇಳೋರಿಲ್ಲ. ಯಾಕಂದ್ರೆ ಒಂದರಿಂದ ಏಳನೇ ತರಗತಿಯಲ್ಲಿ ಇಬ್ಬರು ಮಾಸ್ಟರ್ಗಳಿದ್ದಾರಂತೆ, ಒಬ್ಬರು ಮೇಡಮ್ನು ಒಬ್ಬರು ಮಾಸ್ಟ್ರು. ಆ ಮಾಸ್ಟ್ರು ಬಂದ್ರೆ ನಾಲ್ಕೂವರೆ ಗಂಟೆ ಇರ್ತಾರಂತೆ, ಮೇಡಮ್ ಬಂದ್ರೆ ನನಗೆ ದೂರ ಆಗ್ತದೆ, ನಾನು ಕೋಲಾರ್ಗೆ ಹೋಗ್ಬೇಕಂತೇಳಿ ಒಂದಿನ ಎರಡು ಗಂಟೆಗೆ ಹೊರಟು ಹೋಗ್ತಾರೆ, ಒಂದಿನ ಮೂರು ಗಂಟೆಗೂ ಹೋಗ್ತಾ ಇರ್ತಾರೆ ಅಂತೇಳಿ. ಆದ್ರೆ ಇಲ್ಲಿನ ನಮ್ಮ ಬಂಗಾರಪೇಟೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದೂ ಇಲ್ಲದಂತ ಆಗ್ಬಿಟ್ರೆ ಇನ್ನು ಡಿ ಡಿ ಫೈನ್ ಅಂತ ಕೇಳೋದೇ ಇಲ್ಲ. ಇಲ್ಲ ಶಿಕ್ಷಣ ಸಚಿವರು ಹೇಳ್ತಾರೆ ನಾವು ಆಂಗ್ಲ ಮಾಧ್ಯಮ ಮಾಡ್ತೀರಿ, ಸರ್ಕಾರಿ ಶಾಲೆಯನ್ನು ಉದ್ಧಾರ ಮಾಡ್ತೀರಿ ಅಂತೇಳಿ. ಎಲ್ಲಿ ಸ್ವಾಮಿ ಸರ್ಕಾರ ಶಾಲೆ ಉದ್ಧಾರ ಮಾಡ್ತಾ ಇದ್ದೀರಾ? ಈ ಕೂಡಲೇ ಜನಪ್ರತಿನಿಧಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಉಪನಿರ್ದೇಶಕರಾದ ಉಪನಿರ್ದೇಶಕ ಶಿಕ್ಷಣ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಗಡಿಭಾಗದ ಕದಿರನತ್ತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಲವತ್ತೇಳು ಜನ ಮಕ್ಕಳಿದ್ದಾರೆ. ಆ ನಲವತ್ತೇಳು ಜನ ಮಕ್ಕಳ ಶಿಕ್ಷಣವನ್ನು ಮತ್ತು ಭವಿಷ್ಯವನ್ನು ರೂಪಿಸಲು ಈ ಕೂಡಲೇ ಐದು ಜನ ಕಾಯಂ ಶಿಕ್ಷಕರನ್ನು ನೇಮಕ ಮಾಡಲೇಬೇಕು. ಯಾಕಂದ್ರೆ ಗುತ್ತಿಗೆ ಆಧಾರದ ಮೇಲೆ ನಮಗೆ ಇಲ್ಲಿ ಶಿಕ್ಷಕರು ಬೇಕಾಗಿಲ್ಲ. ಆದ್ರಿಂದ ಈ ಕೂಡಲೇ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದ ಒಳಗೆ ಈ ಒಂದು ಕದಿರನತ್ತ ಗ್ರಾಮದಲ್ಲಿ ಕಾಯಂ ಇಪ್ಪತ್ತ ಐದು ಜನ ಶಿಕ್ಷಕರನ್ನು ನೇಮಕ ಮಾಡಿ ಈ ಬಡ ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯವನ್ನು ರೂಪಣೆ ಮಾಡದೇ ಇದ್ದರೆ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಈ ಮಕ್ಕಳ ಸಮೇತ, ಮಕ್ಕಳು ಮತ್ತು ಪೋಷಕರ ಸಮೇತ ಬಿ ಇ ಒ ಮತ್ತು ಕೋಲಾರ ಶಿಕ್ಷಣ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಡಿ ಡಿ ಪೈ ಕಚೇರಿಯನ್ನು ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಇದು ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇರೋದಲ್ಲ, ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸಬೇಕಾದ ಜವಾಬ್ದಾರಿ ಇರುವಂತಹ ಜನಪ್ರತಿನಿಧಿಗಳು ಮತ್ತು ಶಿಕ್ಷಣ ಇಲಾಖೆ ಇವತ್ತು ಗಡಿಭಾಗದ ರೈತರ ಪಾಲಿಗೆ, ಬಡ ಮಕ್ಕಳ ಪಾಲಿಗೆ ಸತ್ತು ಮಲಗಿದೆ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದ ಒಳಗೆ ಐದು ಜನ ಕಾಯಂ ಶಿಕ್ಷಕರನ್ನು ಕದಿರನತ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೇಮಕ ಮಾಡಿ ಆದೇಶ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಆ ದಿನ ಎಲ್ಲ ಮಕ್ಕಳೊಂದಿಗೆ ಬಿ ಇ ಒ ಮತ್ತು ಸರ್ಕಾರ ಇದು ಉಪನಿರ್ದೇಶಕ ಕಚೇರಿ ಮುತ್ತಿಗೆ ಹಾಕುವ ಜೊತೆಗೆ ಈ ಒಂದು ಸರ್ಕಾರಿ ಶಾಲೆಗೆ ನೀವು ಈ ಒಂದು ಸರ್ಕಾರಿ ಶಾಲೆಗೆ ಅಗತ್ಯ ಇರುವ ಐದು ಎಕರೆ ಜಮೀನನ್ನು ಸಹ ಮಂಜೂರು ಮಾಡಬೇಕಂತೇಳಿ ಈ ಗಡಿಭಾಗದ ರೈತರ ಒಂದು ಒಕ್ಕೊರಲಿನ ಕೂಗಾಗಿದೆ. ಶಿಕ್ಷಣ, ಶಿಕ್ಷಕರ ನೇಮಕಾತಿ ಮತ್ತು ಸರ್ಕಾರಿ ಉಳಿವಿಗಾಗಿ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಮಕ್ಕಳು ಮತ್ತು ಪೋಷಕರ ಸಮೇತ ಬಿ ಇ ಒ ಕಚೇರಿ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಮಾಸ್ಟರ್ ಚೆನ್ನಾಗಿಲ್ಲ. ನಾಲ್ಕು ಜನ ಮಾಸ್ಟರ್ ಬೇಕು. ಮಕ್ಕಳಿರೋದು ನಲವತ್ತೇಳು ಜನ. ಮಾಸ್ಟರು ನಾಲ್ಕು ಜನ ಬೇಕು. ಇವಾಗ ಒಬ್ಬರು ಇಬ್ಬರು ಇದ್ದಾರೆ. ನಾವು ಓದಬೇಕು, ಮಾಸ್ಟರ್ ಬೇಕು.
ಮಾಸ್ಟರ್ಗಳಿಲ್ಲ ಇಲ್ಲಿ?
ಮಾಸ್ಟರ್ ಇಲ್ಲ.
ಎಷ್ಟು ಜನ ಇದ್ದಾರೆ?
ಒಬ್ಬರು ಇಬ್ಬರು.
ಎಷ್ಟು ಜನ ಪಾಠ ಮಾಡಲ್ಲ ಅವರು? ಟೈಮ್ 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 ಬರ್ತಾರಾ?
ಹಾಂ ಸರ್.
ಬಂದು ಎಷ್ಟೊತ್ತಿಗೆ ಹೋಗ್ತಾರೆ?
ಮಾಸ್ಟರ್ ಇದ್ರೆ ನಾಲ್ಕು ಗಂಟೆಗೆ ಹೋಗ್ತಾರೆ.
ಹಾಂ,
ಮಿಸ್ ಬಂದರೆ ಮೂರುವರೆಗೆ ಹೋಗ್ಬಿಡ್ತಾರೆ.
ಅವ್ರ ಪಾಠಗಳು ಮಾಡ್ತಾರಾ?
ಹಾಂ ಸರ್, ಮಾಡ್ತಾರೆ.
ಎಲ್ರಿಗೂ ಹೆಂಗೆ ಮಾಡ್ತಾರೆ ಪಾಠಗಳು?
ಸ್ವಲ್ಪ ಹೊತ್ತು ಅವ್ರಿಗೆ ತಗೊಂತಾರೆ, ಸ್ವಲ್ಪ ಹೊತ್ತು ನಮ್ಗೆ ತಗೊಂತಾರೆ.
ನಿಮ್ಗೆ ಇವಾಗ ಏನು ಬೇಕು?
ಓದಕ್ಕೆ ಬೇಕು ನಾವು. ನಾಲ್ಕು ಜನ ಮಾಸ್ಟರ್ ಬೇಕು.
ಯಾರು ಮಾಸ್ಟರ್ ಮಾಸ್ಟರ್ಗಳು ಬೇಕಾ? ಕಾಯಂ ಆಗಬೇಕು.
Yes sir.
ಹಾಂ, ಇಲ್ಲಾಂದರೆ ಏನು ಮಾಡಬೇಕು?
Yes sir.
ಇಲ್ಲಾಂದ್ರೆ ಏನು ಮಾಡ್ತೀರಾ?
ಕುರಿಗಳು ಮೇಯ್ಸಕ್ಕೆ ಹೋಗ್ತೀವಿ ಅಂತ ಹೇಳು ಅಷ್ಟೇ.
ಕುರಿಗಳು ಓದ್ಸಕ್ಕೆ.
ನನ್ನ ಹೆಸರು ಕೆ ಮಂಜುನಾಥ್. ನಾನು ಇದೇ ಗ್ರಾಮಸ್ಥನಾಗಿ ನಾನು ಸಹ ಇದೇ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಪಡೆದಿದ್ದೆ. ಈಗಲೂ ಸಹ ಇದು ತುಂಬ ಅದ ಇದು ಅಧಿಕ ಅತಿಗೆಟ್ಟಿದೆ. ಆವಾಗ ಶಿಕ್ಷಕರು ಸಹ ಇದ್ದರು, ಇವಾಗ ಶಿಕ್ಷಕರು ಯಾರೂ ಸಹ ಇಲ್ಲ. ಇವಾಗ ನಲವತ್ತ ಏಳು ಜನ ವಿದ್ಯಾರ್ಥಿಗಳು ತುಂಬ ಜನ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಯಾವುದೇ ಸರ್ಕಾರಿ ಶಾಲೆಯಲ್ಲಿ ವಿದ್ಯೆ ಇದು ಶಿಕ್ಷಕರು ಇಲ್ಲದಿದ್ದ ಕಾರಣದಿಂದ ನಮ್ಮ ಗ್ರಾಮಸ್ಥರು ಎಲ್ಲ ಸಹ ಹಾಗೂ ವಿದ್ಯಾರ್ಥಿಗಳು ಬಂಗಾರಪೇಟೆ ನಾಡ ಕಚೇರಿ ಮತ್ತು ಬಿ ಒ ಕಚೇರಿ ಮುಂದೆ ಧರಣಿ ಮಾಡಲು ಒಂದು.